ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಹಾಗಲಕಾಯಿಯಿಂದ ಒಂದು ಥರ ಮಸಾಲ ಮಾಡ್ತೀನಿ. ಇದು ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ, ಗ್ರೇವಿ ಥರ ಇರುತ್ತೆ. ಇದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳಿ ತೋರಿಸ್ತೀನಿ. ನಾನು ಇಲ್ಲಿ ಮೂರು ಹಾಗಲಕಾಯಿನ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ಕಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಸ್ಟೆಪ್ಪನ್ನು ನಾನು ನಿಮಗೆ ತೋರಿಸ್ತೀನಿ. ಇವಾಗ ಈ ಹಾಗಲಕಾಯಿನ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊತೀನಿ. ಮೂರು ವಿಷಲ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಯಲಿ. ಅಷ್ಟಾದರೆ ಮಸಾಲೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಮೂರು ವಿಷಲ್ ಮಾಡ್ಕೊಂಡಿದ್ದೀನಿ. ಇದನ್ನು ವೆಯ್ಟ್ ಇಳೀಲಿ, ಆಮೇಲೆ ನಾನು ನೆಕ್ಸ್ಟ್ ಸ್ಟೆಪ್ಪನ್ನು ತೋರಿಸ್ತೀನಿ. ಹಾಗಲಕಾಯಿ ಇವಾಗ ಬೆಂದಿದೆ. ಹಾಗಲಕಾಯಿನ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಈ ಇದರಲ್ಲಿ ನಾನು ಬೇಯಿಸಿರೋ ನೀರಿದೆಯಲ್ಲ, ಇದನ್ನು ನಾನೇನು ಚೆಲ್ಲಲ್ಲ. ಹಾಗಲಕಾಯಿ ಸತ್ವ ಎಲ್ಲ ಆ ನೀರಲ್ಲೇ ಇರುತ್ತಲ್ಲ, ಹಾಗಾಗಿ ಅದನ್ನು ಯೂಸ್ ಮಾಡ್ಕೋತೀನಿ, ಅದನ್ನೇನು ನಾನು ಚೆಲ್ಲಲ್ಲ. ಹಾಗೆ ಉಪ್ಪು ತಗೊಂಡಿದ್ದೀನಿ, ಸಾಸಿವೆ ಕಾಳು, ಇದು ಇಂಗಿನ ಪೌಡರು, ಎಮ್ ಟಿ ಆರ್ ಇಂಗಿನ ಪೌಡರ್ ಸ್ವಲ್ಪ, ಕರಿಬೇವು, ಜೀರಿಗೆ ತಗೊಂಡಿದ್ದೀನಿ ಸ್ವಲ್ಪ, ಹಾಗೆ ಮಸಾಲೆ ಪೌಡರ್ ತೊಗೊಂಡಿದ್ದೀನಿ. ಇದು ನೀವು ಮನೇಲಿ ಮಾಡಿರೋ ಮಸಾಲೆ ಪೌಡ್ರಾರು ಆಗುತ್ತೆ, ಇಲ್ಲ ಎಮ್ ಟಿ ಆರ್ದು ಅಥವಾ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಯಾವುದು ಮಸಾಲೆ ಪೌಡರ್ ಇದೆಯೋ, ಸಾಂಬಾರು ಪೌಡರ್ ಇದೆಯೋ ಅದನ್ನು ತಗೊಳ್ಳಿ. ಹಾಗೆ ಬೆಲ್ಲ. ಸ್ಟವ್ ಹೊತ್ಸ್ಕೊತಾ ಇದ್ದೀನಿ. ಹಾಗೆ ಒಂದು ಬಾಣಲೆನ ನಾನು ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಕಾಳು ಹಾಕ್ಕೋತೀನಿ. ಬೆಂಕಿಯನ್ನು ಸಿಮ್ಮಲ್ಲಿಟ್ಕೊಳ್ಳಿ. ಹಾಗೆ ಜೀರಿಗೆಯನ್ನು ಹಾಕ್ಕೋತಾ ಇದ್ದೀನಿ.
ಸ್ವಲ್ಪ ಇಂಗಿನ ಪೌಡರ್ ಹಾಕ್ಕೋತಾ ಇದ್ದೀನಿ. ಹಾಗೆ ಕರಿಬೇವಿನ ಎಲೆನ ಹಾಕ್ಕೋತಾ ಇದ್ದೀನಿ. ಇವಾಗ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಈರುಳ್ಳಿನ ಸ್ವಲ್ಪ ಹುರ್ಕೋತೀನಿ. ಇವಾಗ ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡ್ಕೋತೀನಿ. ಫ್ಲೇಮನ್ನು ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ಈರುಳ್ಳಿನ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು it cut ಮಾಡ್ಕೊಂಡು ಇಟ್ಟಿರುವಂತಹ ಟೊಮೆಟೊನ ಇದಕ್ಕೆ ಸೇರಿಸ್ಕೋತೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಬೇಗ ಬೇಯಲಿ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತೀನಿ. ಇವಾಗ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ತೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು, ಮ್ಯಾಶ್ ಆತ್ ಮ್ಯಾಶ್ ಆಗಬೇಕು ಅದು ಟೊಮೆಟೊ ಚೆನ್ನಾಗಿ ಬೆಂದು ಆ ಥರ ಬೇಯಬೇಕು. ಹಾಗಾಗಿ ಇದನ್ನು ಐದು ನಿಮಿಷ ನಾನು ಮುಚ್ಚಿ ಬೇಯಿಸ್ಕೋತೀನಿ. ಮಿಡಲಲ್ಲಿ ಸ್ವಲ್ಪ ಮಗುಚ್ತಾ ಇರಿ, ಅಷ್ಟಾದರೆ ಸ ಅದು ಬೇಗ ಬೇಯತ್ತೆ. ಆಗ್ತಾ ಬಂತು. ಇನ್ನೊಂದು ಟೂ ಮಿನಿಟ್ಸ್ ಇದನ್ನು ನಾನು ಚೆನ್ನಾಗಿ ಬೇಯಿಸ್ಕೋತೀನಿ. ಇವಾಗ ಆಗಿರತ್ತೆ, ನೋಡ್ತೀನಿ. ಆಗಿದೆ ಇವಾಗ. ಇವಾಗ ಇದಕ್ಕೆ ನಾನು ಮಸಾಲೆ ಪದಾರ್ಥ ಇದೆಲ್ಲ ಸೇರಿಸ್ಕೋತೀನಿ. ಬೇಯಿಸಿಟ್ಕೊಂಡಿರುವಂತಹ ಹಾಗಲಕಾಯಿ ನೀರಿನ ಸಮೇತ ಇದನ್ನು ಸೇರಿಸ್ಕೋತೀನಿ. ನೀರನ್ನು ಒಟ್ಟಿಗೆ ಸೇರಿಸ್ಕೋತೀನಿ. ಹಾಗೆ ಇದಕ್ಕೆ ಮಸಾಲೆ ಪುಡಿನೂ ಸೇರಿಸ್ಕೋತೀನಿ. ಇದಕ್ಕೆ ನಾನೇನು ಎಕ್ಸ್ಟ್ರಾ ಖಾರ ಪೌಡರ್, ಕೆಂಪು ಖಾರ ಆಗಲಿ ಹಸಿಮೆಣ್ಸಿನ್ಕಾಯಿ ಆಗಲಿ ಏನೂ ಸೇರಿಸಿಲ್ಲ. ನಿಮ್ಗೆ ಜಾಸ್ತಿ ಖಾರ ಬೇಕು ಅಂದರೆ ನೀವು ಕೆಂಪು ಖಾರನ ಸೇರಿಸ್ಕೋಬೋದು. ಹಾಗೆ ಹಸಿಮೆಣ್ಸಿನ್ಕಾಯಿ ಬೇಕಿದ್ರೂ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ನಾನು ಇದಕ್ಕೆ ಬೆಲ್ಲನೂ ಆ್ಯಡ್ ಮಾಡ್ಕೋತೀನಿ.
ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಬೇಕು. ಸ್ವೀಟು ಇರುತ್ತೆ, ಮಸಾಲೆನೂ ಇರುತ್ತೆ, ಸ್ವಲ್ಪ ಕಹಿ ಇರುತ್ತೆ, ಜಾಸ್ತಿ ಏನು ಕಹಿ ಇರಲ್ಲ. ನೋಡಿ, ನಾನು ಇಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಬೆಂಕಿಯನ್ನು ಸ್ವಲ್ಪ ದೊಡ್ಡ ಮಾಡ್ಕೋತೀನಿ, ಮೀಡಿಯಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಸ್ವಲ್ಪ ಮಸಾಲೆ ಪೌಡ್ರ್ ಉಳ್ಕೊಂಡಿದೆ, ಇದನ್ನು ನಾನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತೀನಿ. ಆವಾಗಲೇ ಸ್ವಲ್ಪ ಹಾಕಿದ್ನಲ್ಲ, ನೋಡಿಬಿಟ್ಟು ಹಾಕ್ಕೋತೀನಿ. ಇವಾಗ ಇದು ಚೆನ್ನಾಗಿ ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಕುದಿಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಇದ್ರ ಮಸಾಲೆ ಎಲ್ಲ ಹಾಕಿದ್ದೀನಲ್ವ, ಅದೆಲ್ಲ ಹಾಗಲಕಾಯಿಯಲ್ಲಿ ಚೆನ್ನಾಗಿ ಹೀರ್ಕೋಬೇಕು. ಹಾಗೆ ಇದು ಸ್ವಲ್ಪ ಗಟ್ಟಿ ಆಗತ್ತೆ. ಇವಾಗ ಸ್ವಲ್ಪ ನೀರು ನೀರು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಗಟ್ಟಿ ಆಗತ್ತೆ ಸ್ವಲ್ಪ. ಒಂದು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಕುದಿಸ್ಕೋತೀನಿ. ಅವಾಗ ಅವಾಗ ಕೈಯಾಡಿಸ್ತಾ ಇರಿ, ಆಗ್ತಾ ಇದೆ. ಇನ್ನೊಂದು ಫೈವ್ ಮಿನಿಟ್ಸ್ ಹೋಗಲಿ, ಸ್ವಲ್ಪ ದಪ್ಪ ಆಗತ್ತೆ. ಈ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಇನ್ನೊಂದು ಫೈವ್ ಮಿನಿಟ್ಸ್ ಹೋಗಬೇಕು. ಇದು ಮೊಸರನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಾಗಲಕಾಯಿ ಮಸಾಲ ರೆಡಿ ಇದೆ. ಇದು ಸ್ವಲ್ಪ ಸಿಹಿ, ಕಹಿ, ಹುಳಿ, ಖಾರ ಎಲ್ಲ ಇದೆ. ಇದು ಎಷ್ಟೋ ಜನ ಹಾಗಲಕಾಯಿ ತಿನ್ನಲ್ವಲ್ಲ ಕಹಿ ಅಂತ, ಅವರು ಅವರು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.